ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಖಾರ ಪೊಂಗಲ್ಲು. ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. 1.5 ಸ್ಪೂನಷ್ಟು ಜೀರಿಗೆ ಮತ್ತು 1.25 ಸ್ಪೂನಷ್ಟು ಮೆಣಸು ತೊಗೊಂಡಿದ್ವಿ. ಇದು ಫ್ರೈ ಮಾಡಿಕೊಂಡು ಪುಡಿ ಮಾಡ್ಕೊಬೇಕು ಫ್ರೆಂಡ್ಸ್. ಕೈಯಲ್ಲೇ ಇದು ಗುಂಡ್ಕಲ್ಲಲ್ಲಿ ಕುಟ್ಕೊಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಮತ್ತು ಒಂದು 1/4 ಕಪ್ಪಷ್ಟು ತೆಂಗಿನ ತುರಿ, ಒಂದು ಅರ್ಧದಷ್ಟು ಟೊಮೆಟೊ ತೊಗೊಂಡಿದ್ದೀವಿ. ಟೊಮೆಟೊ ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಒಂದು 4 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವಿನ ಸೊಪ್ಪು. 1 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಹೆಸರುಬೇಳೆ, ಮತ್ತು ಲಾಸ್ಟಲ್ಲಿ ಹಾಕೋಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮಾಡೋ ವಿಧಾನ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ಹೆಸರುಬೇಳೆ ಅಕ್ಕಿ ತೊಳೆದಿಟ್ಕೊಂಡಿದ್ದೀವಿ. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಬಿಟ್ಟು 4 ಗ್ಲಾಸ್ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ಆಮೇಲೆ ಒಂದು ಗ್ಲಾಸ್ ಅಕ್ಕಿ 1 ಗ್ಲಾಸ್ ಹೆಸರುಬೇಳೆ ತೊಗೊಂಡಿದ್ದೀವಲ್ಲ, ಒಂದು 4 ಗ್ಲಾಸಷ್ಟು ನೀರು ಹಾಕ್ಕೊಬೇಕು. ಆಮೇಲೆ ನೀವು ಮತ್ತೆ ಮಾಡೋತ್ತಿಗೆ ಗಟ್ಟಿ ಆದರೆ ನೀರು ಹಾಕ್ಕೊಂಡು ಮಾಡ್ತೀವಲ್ಲ ಒಗ್ಗರಣೆ ಎಲ್ಲ ಹಾಕಾದ್ಮೇಲೆ, ಅದಕ್ಕೆ ಇವಾಗ ಒಂದು 4 ಗ್ಲಾಸ್ ಹಾಕಿದ್ರೆ ಸಾಕು. ಒಂದು 3 ವಿಷಲ್ ಬಂದರೆ ಸಾಕು, ಆಫ್ ಮಾಡಿಬಿಟ್ಟು. ಈಗ 4 ಗ್ಲಾಸ್ ಹಾಕಿದ್ದೀವಿ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಷಲ್ಸ್ ಬರೋವರೆಗೂ ಕೂಗಿಸ್ಬಿಡೋಣ. 3 ವಿಷಲ್ ಬಂದರೆ ಸಾಕು, ಆಫ್ ಮಾಡೋಣ. ಆಮೇಲೆ ಈಗ ಎಣ್ಣೆ ಕಾಯ್ದಿದೆ. ಈಗ ಅದಕ್ಕೆ ಒಂದೆರಡು ಸ್ಪೂನ್, ಒಂದು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತು ಅನ್ನ ಮತ್ತು ಹೆಸರುಬೇಳೆ ನೋಡಿ ಬೇಯಿಸಿಟ್ಕೊಂಡಿದ್ದೀವಿ. ಈಗ ಸಾಸಿವೆ ಹಾಕ್ಕೊಂಬಿಡೋಣ. ಈಗ ಶುಂಠಿ ಹೆಚ್ಚಿಟ್ಕೊಂಡಿದ್ವಲ್ಲ, ಶುಂಠಿ ಹಾಕ್ತಾಯಿದ್ದೀವಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಹಾಕೋಣ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀವಿ. ಆಮೇಲೆ ಟೊಮೆಟೊ ಅರ್ಧ ಫ್ರೆಂಡ್ಸ್, ಇದು ಒಂದು ದಿವಸ ಹಾಕಿದ್ವಿ, ಚೆನ್ನಾಗಿ ಬಂತು, ಅದರಿಂದ ಹಾಕ್ತಾಯಿದ್ದೀವಿ. ಆಪ್ಷನಲ್ಲಿ ಇದು, ನೀವು ಇಷ್ಟ ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಏನು ಬೇಡ. ಈಗ ಸ್ವಲ್ಪ ಹಿಂಗೆ ಹಾಕ್ಕೊಂಬಿಡೋಣ. ಈಗ ಜೀರಿಗೆ ಮೆಣಸು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅರ್ಧಂಬರ್ಧ ಕುಟ್ಟಿ ಪುಡಿ ಮಾಡ್ಕೊಬೇಕು, ಅದನ್ನು ಹಾಕ್ಕೊಂಬಿಡೋಣ. ಈಗ ಒಂದು 3 ಗ್ಲಾಸಷ್ಟು ನೀರು ಹಾಕ್ಕೊಂಬಿಡೋಣ.
3 ಗ್ಲಾಸ್ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಕುದೀತಾ ಇದೆ. ಈಗ ಇದಕ್ಕೆ ಅಕ್ಕಿ ಮತ್ತು ಹೆಸರುಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ ಈಗ. ಆಮೇಲೆ ಒಂದು ಬಟ್ಲಲ್ಲಿ ನಾವು ನೀರು ಇಟ್ಕೊಂಡಿರಬೇಕು, ಬಿಸಿನೀರು, ನೀರು ಕಾಯ್ಸೋಕೆ ಇಟ್ಕೊಂಡಿರಬೇಕು. ಇದು ಗಟ್ಟಿಯಾದಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿರುಗಿಸ್ಕೊಬೇಕು ಫ್ರೆಂಡ್ಸ್. ಹೀಗೆ ಈಗ ನೋಡಿ, ನೀರು ಹಾಕ್ಕೊಂಡು ಹಾಕ್ಕೊಂಡು ಅದು ಗಟ್ಟಿಯಾಗಿದೆ. ನೀರು ಹಾಕ್ಕೊಂಡು ಹಾಕ್ಕೊಂಡು ಮಗ್ಚೋಣ ಈಗ. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಬಿಡೋಣ. ಕುದೀತಾ ಇದೆ ನೋಡಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿರುಗಿಸ್ಕೊಂಬಿಡೋಣ ಒಂದು ಸ್ವಲ್ಪ. ಈಗ ಕಾಯಿ ಹಾಕ್ಕೊಂಬಿಡೋಣ. ಕಾಯಿ ತುರಿದಿಟ್ಕೊಂಡಿದ್ವಲ್ಲ, ಕೊಬ್ಬರಿ, ಇದು ಕೊಬ್ಬರಿ ಪುಡಿ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದೆ, ಕುದ್ದಿದೆ ನೋಡಿ ಚೆನ್ನಾಗಿ. ಇದು ಗಟ್ಟಿ ಆಗ್ತಾ ಇರತ್ತೆ, ಅದರಿಂದ ಒಂದು ಬೌಲಲ್ಲಿ ನೀರು ಕಾಯಿಸಿಟ್ಕೊಂಡಿರಿ. ಗಟ್ಟಿ ಆದಾಗ ಆದಾಗ ಮಿಕ್ಸ್ ಮಾಡ್ಕೊಬೋದು. ಈಗ ರೆಡಿಯಾಗಿದೆ ಇದು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಬೇಗ ಮಾಡ್ಕೊಬೋದು. ಇದಕ್ಕೆ ನಾವು ಮೊಸರು ಬಜ್ಜಿ ಮಾಡಿದ್ದೀವಿ. ಇದು ಕಾಯಿ ಚಟ್ನಿಲಾದರೂ ತಿನ್ಬೋದು, ಇಲ್ಲಾಂದರೆ ಮೊಸರು ಬಜ್ಜಿಲಾದರೂ ತಿನ್ಬೋದು. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.